ಸ್ನೇಹಿತರೆ ನಮಸ್ಕಾರ. ಸಮಕಾಲೀನ ಶೈಲಿಯಲ್ಲಿ ನಿರ್ಮಿಸಿದ ಆಧುನಿಕ ತೊಟ್ಟಿ ಮನೆಯ ವಿಡಿಯೋ ಮಾಡುವಂತೆ ವೀಕ್ಷಕ ಮಿತ್ರರಿಂದ ಬಂದ ಕೋರಿಕೆಯ ಮೇರೆಗೆ ಈ ವಿಡಿಯೋವನ್ನು ನೀಡುತ್ತಿದ್ದೇವೆ. ಬೆಂಗಳೂರಿನ ಚಿಕ್ಕಬಾಣಾವರದಲ್ಲಿ ಬಸವರಾಜ್ ಬಿರಾದಾರ್, ಗೌರಿ ಬಿರಾದಾರ್ ದಂಪತಿ ಕಟ್ಟಿದ ಆಧುನಿಕ ತೊಟ್ಟಿ ಮನೆಯನ್ನು ನೀವಿಲ್ಲಿ ನೋಡುತ್ತಿದ್ದೀರಿ. ಕಾಂಟೆಂಪರರಿ ಶೈಲಿಯ ಆಧುನಿಕ ತೊಟ್ಟಿ ಮನೆ ನಿರ್ಮಿಸಬೇಕೆಂದು ಹಂಬಲಿಸುವವರಿಗೆ ಒಂದು ಮಾದರಿ ಮನೆ ಈ ಹೋಮ್ ಟೂರ್ನಲ್ಲಿದೆ. ವೈಡ್ ಆಂಗಲ್ನ ಈ ಹೊಚ್ಚ ಹೊಸ ಎಪಿಸೋಡಿಗೆ ನಿಮಗೆ ಸ್ವಾಗತ ಗೆಳೆಯರೆ. ಅಂದಹಾಗೆ ನೀವಿನ್ನೂ ವೈಡ್ ಆಂಗಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋವನ್ನು ವೀಕ್ಷಿಸುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಒತ್ತಿ ಮುಂದುವರೆಯಿರಿ. Sir, very nice meeting. Contemporary ಸ್ಟೈಲ್ನಲ್ಲಿ ಕೂಡ ಹೇಗೆ ತೊಟ್ಟಿ ಮನೆ ಕಟ್ಬೋದು ಅನ್ನೋದಕ್ಕೆ ನಿಮ್ಮ ಮನೆ ಒಂದು ಮಾದರಿ ಅಂತ ಅನ್ಕೋತೀನಿ. ನಿಮ್ಮ ಮನೆದೊಂದು home tour ಅನ್ನು ನಮ್ಮ ವೀಕ್ಷಕರಿಗೆ ಮಾಡಿಸಿ.
ಹಾಂ, ಬನ್ನಿ.
ಯಾವ ವರ್ಷ ನೀವು ಈ ಮನೆಯನ್ನು ಕಟ್ಟಿದ್ರಿ?
ಒಂದು 3-4 ವರ್ಷ ಆಯಿತು
ಸೈಟ್ ಡೈಮೆನ್ಷನ್ ಎಷ್ಟು ಸರ್ ಇದ್ರದ್ದು?
ಸರ್. ಇದು 60-80, 60-80, ಹೀಗೆ 60 ಇದೆ, ಹೀಗೆ 80 ಇದೆ, 60-80.
ಹ್ಮ್ ಹ್ಮ್ ಓಕೆ. ಇದು ಯಾವ ದಿಕ್ಕು ಸರ್ ಇದು?
ಇದು ಈಸ್ಟ್, ಪೂರ್ವ.
ಈಸ್ಟ್ ಫೇಸಿಂಗ್ ಮನೆ.
ಹಾಂ,
Okay, all right. ವೀಕ್ಷಕರಲ್ಲಿ ನೋಡುವುದು ಬಹಳ ಚೆನ್ನಾಗಿ ಹಸಿರು ಕೂಡ ಬೆಳೆಸಿದ್ದಾರೆ. ಬಿರಾದರ್ ಅವರಿಗೆ ಹಣ್ಣಿನ ಬಗ್ಗೆ ಬಹಳ ಆಸಕ್ತಿನ ಅಂತ ಸೊ ಬಹಳ ವಿಶಾಲವಾದಂಥ ಒಂದು ಜಗಲಿ ಕೊಟ್ಟಿದ್ದೀರಲ್ವ ಸರ್?
ಹಾಂ, ಹೌದು. ಹಾಂ, ಹೌದು.
ಇದು ನಿಮ್ಮ ಏನು ಆನ್ಸೆಸ್ಟ್ರಲ್ ಊರಲ್ಲೆಲ್ಲ ಈ ಥರದ್ದು ಸಿಸ್ಟಮ್ ಇತ್ತೇನೋ?
ಹಾಂ, ಹೌದು ಹೌದು. ಹಾಂ, ಹೌದು.
ಓಕೆ, ನಾವು ಬೇಸಿಕಲಿ ಯಾವ ಊರು ಸರ್?
ಹಳ್ಳಿ ಮನೆ. ಹಾಂ, ನಮ್ಮದು ಬಿಜಾಪುರ ಕಡೆ, ಅಥಣಿ ಹತ್ರ ಕಕ್ಕಮರಿ ಅಂತ ಬರುತ್ತೆ, ಸಣ್ಣ ವಿಲೇಜು.
ಹಾಂ ಹಾಂ, ಓಕೆ, ಸರಿ.
ನಮ್ಮ ಫಾದರ್ದು ಬಿಜಾಪುರ ಪಕ್ಕನೇ ಒಂದು ಬಾಬಾನಗರ ಅಂತ ಬರುತ್ತೆ, ಅಲ್ಲಿದ್ದು ನಮ್ಮ ಫಾದರು.
ಹ್ಮ್ ಓಕೆ, ಸೊ ನೀವು ಬೆಂಗಳೂರು ವಾಸಿಯಾಗಿ ಬಹಳ ವರ್ಷ ಆಯ್ತು ಹಾಗಾದ್ರೆ?
ಹಾಂ, ಹೌದೌದು, ಇಲ್ಲೇ ಬೆಳೆದಿದ್ದು.
ಓಕೆ, ಸರಿ
ಹಾಂ, ಬೆಳೆದಿದ್ದೆಲ್ಲ ನಮ್ಮ ಫಾದರ್ ಕೆನರಾ ಬ್ಯಾಂಕಲ್ಲಿದ್ದರು.
ಸರಿ, ಓಕೆ,
ಹಾಗಾಗಿ ನಾವು ಇಲ್ಲೇ ಬೆಳೆದಿದ್ದೀವಿ.
ಸರಿ. ಈ ಕಾಂಟೆಂಪ್ರರಿ ಮನೆಯಲ್ಲಿ ತೊಟ್ಟಿ ಮನೆ ಕಟ್ಟುವಂಥದ್ದು ಬಹಳ ಅಪರೂಪ. ನಾವು ಅಲ್ಲಲ್ಲಿ ನೋಡ್ತಾ ಇದ್ದೀವಿ ಅಷ್ಟೇ ಹೊರತು ಏನು ಅದು ತುಂಬ ಕಡೆ ಇಲ್ಲ.
ಹೌದು. ಹ್ಞೂ.
ನಿಮಗೆ ಈ ಥರದ ಒಂದು ತೊಟ್ಟಿ ಮನೆ ಕಟ್ಟುವಂಥ ಒಂದು ಕನಸು ಅಥವಾ ಕಲ್ಪನೆ ಯಾಕೆ ಬಂತು?
ಅಲ್ಲ, ತುಂಬ ದಿವಸದಿಂದ ಇತ್ತು ಕಟ್ಟಬೇಕು ಅಂತ.
ಹ್ಮ್ ಹ್ಮ್
ತುಂಬ ದೂರ ಹೋಗಿ, 50 ಕಿಲೋಮೀಟ್ರ್ ದೂರ ಹೋಗಿ ನಾವು ತೋಟದ ಮನೆ ಅಂತ ಮಾಡಿದ್ರೆ ಅರ್ಥ ಇಲ್ಲ ಅನಿಸ್ತು. ಹಾಗಾಗಿ ನಮ್ಮದೇ ಜಾಗ ಇದ್ದಿದ್ದರಿಂದ ಮತ್ತು ಗಿಡನೂ ಬೆಳೆಸೋದಕ್ಕೆ ಒಂದು ಸ್ವಲ್ಪ ಅನುಕೂಲ ಮಾಡಿಕೊಂಡು ಒಂದು ಸಫಿಷಿಯೆಂಟ್ ಜಾಗ ನಮ್ಮದೇ ಇದರಿಂದ ಕಟ್ಟಿದ್ದೀವಿ.
ಹ್ಮ್ ಹ್ಮ್ ನಿಮಗೆ ಸ್ವಲ್ಪ ಹಳ್ಳಿಯ ಲೈಫ್ ಸ್ಟೈಲ್ ಇಷ್ಟನಾ?
ಹೌದು ಹೌದು
ಆ ಥರ ಇರಬೇಕು ಅಂತ ಹೇಳ್ಬಿಟ್ಟು ನೀವು ಈ ಥರದೊಂದು ಜಗಲಿ, ತೊಟ್ಟಿ ಇಂಥ ಒಂದು ಮನೆ ಕಟ್ಟುವ ಒಂದು ಆಲೋಚನೆ ಮಾಡಿದ್ರೆ?
ಹೌದು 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 ಹೌದು, ಅಲ್ಲಿ ವಾತಾವರಣ ಬೇಕು ಅನಿಸಿ ಸ್ವಲ್ಪ ಹೊರವಲಯಕ್ಕೆ ಬಂದಿದ್ದೀವಿ.
ರೈಟ್, ಓಕೆ. ಸರಿ, ಮನೆದು ಆರ್ಕಿಟೆಕ್ಟ್ ಅಥವಾ ಇಂಜಿನಿಯರ್ ಯಾರು?
ಇಂಜಿನಿಯರು ನಮ್ಮ ಮನೆಯವರ, ನಮ್ಮ ಮಿಸ್ಸಸ್ ಇದಾರಲ್ಲ ಗೌರಿ ಬಿರಾದರ್, ಅವರ ತಮ್ಮನೇ ಸುಬ್ರಾಯ ಅಡಹಳ್ಳಿ ಅಂತ.
ಹ್ಮ್ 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 ಓಕೆ, ಸೊ ಅವರು ಕನ್ಸ್ಟ್ರಕ್ಷನ್ ಲೈನ್ನಲ್ಲಿದ್ದಾರೆ.
ಅವರು ಇಂಜಿನಿಯರ್, ಹಾಂ, Construction line.
Okay.
ಅದೇ ಆರ್ಕಿಟೆಕ್ಟ್ ಹತ್ರ ಇದು ಪ್ಲ್ಯಾನ್ ಹಾಕಿಸಿ ಅವರೇ ಅವ್ರು ನೋಡಿ.
ಹ್ಮ್ ಕನ್ಸ್ಟ್ರಕ್ಷನ್ ಅನ್ನೆಲ್ಲ ನಿಮ್ಮ ಏನು ಬಾಮೈದ ಅವರು ನೋಡಿಕೊಂಡ್ರು.
ಹೌದು. ಹ್ಞೂ.
ಬಹಳ ಸುಂದರವಾದ ಏನು ಟೈಲ್ಸ್ ನೋಡ್ಬೋದು ಇಲ್ಲಿ, ಒಂಥರ ಅರ್ತಿ ಲುಕ್ ಇರುವಂಥದ್ದು. ಸರ್, ಇದು ವಿಟ್ರಿಫೈಡ್ ಟೈಲ್ಸಾ?
ಹಾಂ, vitrified, semi glass vitrified.
ಹಾ ಹಾ ಹ್ಮ್ Right, ಒಂದು ಮಡ್ ಕಲರ್ ಇರುವಂತ ಏನು ಟೈಲ್ ಬಹಳ.
ಹೌದೌದು, ಅದೇ ಹಳ್ಳಿ ವಾತಾವರಣ ಬರಲಿ ಅಂತ ಹೇಳಿ ಸಿಂಪಲ್ ಕನ್ಸ್ಟ್ರಕ್ಷನ್ನೇ, ಗ್ರ್ಯಾಂಡ್ ಇದು ಏನಿಲ್ಲ.
ಓಕೆ. ಹ್ಮ್ ಹ್ಮ್
ಮತ್ತು ಹೆವಿ ಸ್ಟೀಲ್ ಹಾಕಿ, ಪಿಲ್ಲರ್ ಕನ್ಸ್ಟ್ರಕ್ಷನ್ನೇ, ಬಟ್ ಹೆವಿ ಇಲ್ಲ.
ಹ್ಮ್ ರೈಟ್, ಓಕೆ.
ಒಂದು ಫ್ಲೋರ್ಗೆ ಎಷ್ಟು ಬೇಕೋ ಅಷ್ಟೇ ಸಿಂಪಲ್ ಆಗಿ.
ಸೊ ಸುಮಾರು ಎಷ್ಟು ಸ್ಕ್ವೇರ್ ಫೀಟ್ ಇದೆ ಸರ್ ಇದು ನಿಮ್ಮ ಬಿಲ್ಟಪ್ ಏರಿಯಾ?
ಇದು ಅರೌಂಡ್ ಗ್ರೌಂಡ್ ಫ್ಲೋರ್ ಒಂದು 2000 square feet, first floor ಎಲ್ಲ ಸೇರಿ ಟೋಟಲ್ ಒಂದು 2400 ಸ್ಕ್ವೇರ್ ಫೀಟ್ ಆಗ್ಬೋದು.
ಹ್ಮ್ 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 ಬಹಳ ವಿಶಾಲವಾದ ತೊಟ್ಟಿ ಇಲ್ಲಿ ನೀವು ಕಟ್ಟಿರುವಂಥದ್ದು.
ಹೌದೌದು, ಹಾಂ, ನಾವು ಬೇರೆ ಕಡೆ ನೋಡಿ ಅದೇ ಥರ ಮಾಡಬೇಕು ಅಂಥೇಳಿ ಅಲ್ಲಿ ಹೆಂಚು ಹಾಕಿದ್ರು, ನಾವು ಸ್ವಲ್ಪ ಮೇಲೆ ಓಡಾಡ್ಲಿಕ್ಕಿರಲಿ ಅಂಥೇಳಿ ಮೋಲ್ಡ್ ಹಾಕಿದ್ದೀವಿ, RCC.
ಹಾ, ರೈಟ್. ಹ್ಮ್ ಓಕೆ Okay. ಸಾಮಾನ್ಯವಾಗಿ ಈ ತೊಟ್ಟಿ ಮನೆಗಳಲ್ಲಿ ರೂಮ್ಗಳೆಲ್ಲ ತೊಟ್ಟಿಯ ಸುತ್ತನೇ ಅಲೈನ್ಮೆಂಟ್ ಆಗಿರುತ್ತಲ್ವಾ? ಸೊ ಇಲ್ಲಿ ಎಲ್ಲೆಲ್ಲಿದೆ ಸರ್ ನಿಮ್ಮ ರೂಮ್ಸ್ ಎಲ್ಲ?
ಹೌದೌದು, ಹಾಂ, ಹೌದು. ಹಾಂ, ಬನ್ನಿ. ಇಲ್ಲಿ ಒಂದು ಬೆಡ್ರೂಮ್ ಇದೆ, ಇದಕ್ಕೆ ಅಟ್ಯಾಚ್ ಇಲ್ಲ.
ಹ್ಮ್ ಓಕೆ ಓಕೆ. ಓ, ಬಹಳ ಚಿತ್ರಕಲೆಗಳು ಆದಷ್ಟು ಇಲ್ಲಿ ನೋಡ್ತಾ ಇದ್ದೀವಿ.
ಹಾಂ,
<laughs> ಓಕೆ,
ನಮ್ಮ ಮಗನ ರೂಮ್ ಇದು.
ಹಾ, ಓಕೆ
ಅವನೇನೇನೋ ಡೆಕೋರೇಷನ್ ಮಾಡ್ಕೊಂಡಿದ್ದಾನೆ.
<laughs> ಓಕೆ,
ಇದು ಸ್ವಲ್ಪ ಸಣ್ಣದೇ ರೂಮು.
ರೈಟ್.
ಸೊ ಇದಕ್ಕೆ ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಅಂತ ಇಲ್ಲ, ಬಟ್ ಅದರ ಅಗತ್ಯನೇ ಇಲ್ಲ, ಇಲ್ಲೇ ಹತ್ರದಲ್ಲೇ ಇದೆ ಅಲ್ವಾ?
ಇಲ್ಲ, ಕಾಮನ್. ಕಾಮನ್ ಬಾತ್ರೂಮ್ ಇದೆ.
Okay, all right.
ಹಾಂ, Next ಇಲ್ಲೊಂದು ರೂಮ್ ಬರುತ್ತೆ. ಇದು master bedroom.
Master bedroom. Okay, so ಇದು ಅಟ್ಯಾಚ್ಡ್ ರೂಮ್ ಅಲ್ವಾ?
ಹಾಂ, ಅಟ್ಯಾಚ್ ಇದೆ.
Okay, all right. ಒಳ್ಳೆ ಗಾಳಿ ಬೆಳಕು ಇದೆ.
ಹೌದು,
ಸೊ ಬಹುಶಃ ಈ ರೂಮಿಗೆ ನೀವು ವುಡ್ ಫಿನಿಶ್ ಟೈಲ್ಸ್ ಬಳಸಿದ್ದೀರಿ ಅಲ್ವಾ?
ಹಾಂ ಹೌದು ಹೌದು. ಇದು ವೆಟ್ರಿಫೈಡೆ, but ಇದು ಹಾಂ ಹೌದು
Okay, look is wood finish. So this area is really beautiful. So ಇದು ನಿಮ್ಮ ಆಕ್ಚುಯಲ್ ಲಿವಿಂಗ್ ಏರಿಯಾ ಇದೇನೆ ಅಲ್ವಾ?
ಹೌದು ಹೌದು. ಹಾಂ, ಅದು ಬೆಳಿಗ್ಗೆ ಅಲ್ಲಿ ಕೂತ್ಕೊತೀವಿ ಅಷ್ಟೇ, ನೆಕ್ಸ್ಟ್ ಎಲ್ಲ ಇಲ್ಲೇ, ಫುಲ್ ಮಲಗೋವರೆಗೂ ಇಲ್ಲೇ.
<laughs> ರೈಟ್, ಓಕೆ, ರೈಟ್.
ಟಿವಿನೂ ಇಲ್ಲೇ ಇರೋದ್ರಿಂದ.
ಸೊ ಇಲ್ಲೊಂದು ಒಳ್ಳೆ ಜೋಕಾಲಿ ಕೂಡ ಇಟ್ಟಿದ್ದೀರಿ.
ಹಾಂ, ಇದು ಹೌದು. ಹಾಂ
ಬನ್ನಿ ವೀಕ್ಷಕರೇ, ಬಹಳ ವಿಶಾಲವಾದಂಥ ಓಪನ್ ಕಿಚನ್ ಇದೆ ಇಲ್ಲಿ.
ಹಾಂ ಹ್ಞೂ,
ಅಗೈನ್ ತೊಟ್ಟಿ ಮನೆಯ ಒಂದು ಬ್ಯೂಟಿಯನ್ನು ಇಲ್ಲಿ ಕೂಡ ನೀವು ನೋಡಬಹುದು.
ಓಪನ್ ಕಿಚನ್ ಇರಲಿ ಅಂತ ಯಾರು ಗೆಸ್ಟ್ ಬಂದರು ಎಲ್ಲರೂ ಇಲ್ಲೇ ಕೂತ್ಕೊಂಡು ಮಾತಾಡ್ಕೊಂಡು ಅಡುಗೆ ಮಾಡೋದು.
ಹ್ಮ್ ಹ್ಮ್ ರೈಟ್. ನೀವು ಮೊದಲಿದ್ದ ಮನೆಗೂ ಈ ಇದ್ದ ಮನೆಗೂ ನಿಮಗೆ ಏನ್ ಡಿಫ್ರೆನ್ಸ್ ತೋರ್ತಾ ಇದೆ?
ಅದೇ ಇದು ದೊಡ್ಡದಾಗಿದೆ, ವಿಶಾಲವಾಗಿ, ಅಂದ್ರೆ ಓಪನ್ ಆಗಿದೆ.
ಹ್ಮ್
ಅಂದ್ರೆ ಅಲ್ಲಿ ಮಲ್ಲೇಶ್ವರಮಲ್ಲಿ ಇದೀವಿ ಫಸ್ಟು, ಅಲ್ಲಿ ಒಂದು ಸ್ವಲ್ಪ ಚಿಕ್ಕದಾಗಿ ಇತ್ತು, ಅದಕ್ಕೆ ಇಲ್ಲಿ ದೊಡ್ಡದಾಗಿ ಬೇಕು ಅಂತ ಈ ಥರ ಬಂದ್ವಿ.
ಹ್ಮ್ ರೈಟ್. ಹ್ಮ್ ನಿಮ್ಮ ಊರ್ ಕಡೆಯ ಮನೆಗೆ ಬಂದಂಗ ಅನ್ನಿಸ್ತಾ ಇದೆಯೇನೋ ನಿಮಗೆ ಅಲ್ವಾ?
ಹಾ, ಅದೇ ಫೀಲ್ ಇದೆ.
ಗ್ರಾಮೀಣ ಸೊಗಡಿನ ಮನೆ.
ಹಾ, ಹಳ್ಳಿ ಅಂದ್ರೆ ನಮ್ಗೆ ಇಷ್ಟ.
ಹಾ ಹಾ, ಓಕೆ,
ನಾವು ಹಳ್ಳಿಯಲ್ಲೇ ಹುಟ್ಟಿ ಬೆಳೆದ್ರಿಂದ ಒಂದ್ ಸ್ವಲ್ಪ ಇಷ್ಟ.
ರೈಟ್.
ಮಳೆ ಬರ್ತಾ ಇರಾಗ ನಾವು ಓಪನ್ ಆಗಿ ಕೂತ್ಕೊಂಡು ಇಲ್ಲೇ ನೋಡ್ಬೋದು ಮಳೆನೆ. ಆ ಥರ ನೀರ್ ಬರಲ್ಲ, ಆದ್ರೂ ಬೀಳ್ತಾ ಇರೋದೆಲ್ಲ ಕಾಣಿಸುತ್ತಲ್ಲ, ಇಲ್ಲಿ ಕೂತ್ಕೊಂಡು ಇದು ಮಾಡ್ಬೋದು.
ಬಟ್ ಇಲ್ಲಿ ಒಳಗಡೆ ನೀರು ಬರೋದಿಲ್ಲ ಅಲ್ವಾ? ಓಕೆ. ಹ್ಮ್ ಹ್ಮ್
ತೊಟ್ಟಿ ಸುತ್ತಲೂ ಇಲ್ಲೇ ನಾವು ಎಲ್ಲಾರು ಕೂತ್ಕೊಳ್ತೀವಿ.
ಓಕೆ.
ಫಂಕ್ಷನ್ ಅದು ಮಾಡಿದ್ರೆ ಎಲ್ಲಾರು ಇಲ್ಲೇನೆ ಕೂತ್ಕೊಳ್ತೀವಿ.
ಓ, ಇಲ್ಲೇ. ಹ್ಮ್
ನೀರು ಬಂದ್ರೆ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ ಅಂತೇಳಿ, ಮತ್ತೆ ದೊಡ್ಡದಾಗಿದೆ ಅಲ್ಲ, ಅದು ಚಿಕ್ಕದಾಗಿ ಮಾಡಿರ್ತಾರೆ ಕೆಲವರು, ನೀರು ಬಂದು ಹೋಗೋ ಥರ ಮಾಡಿರ್ತಾರೆ.
ಹೌದು. ಹ್ಮ್ ರೈಟ್
ಬಟ್ ಇಲ್ಲೂ ಅದೇ ಸಿಸ್ಟಮ್ ಇದೆ.
ರೈಟ್.
ಬಟ್ ನಾವು ನೀರು ಬರೋದು ಬೇಡ ಅಂತ ಹೇಳಿ ಮೇಲ್ಗಡೆ ಗ್ಲಾಸ್ ಹಾಕಿ, ಟಫನ್ ಗ್ಲಾಸ್.
ಹ್ಮ್ ಹ್ಮ್ ಮೇಲೆ ಟಫ್ ಅಂಡ್ ಗ್ಲಾಸ್ ಹಾಕಿರ್ತೀರಲ್ವಾ?
ಹಾಂ, ಓಡಾಡ್ಬೋದು, ಏನು ತೊಂದರೆ ಇಲ್ಲ.
ಓಕೆ ಓಕೆ. ತುಂಬ ಬಿಸಿಲು ಅಂತ ಅನ್ನಿಸ್ತಾ ಸರ್, ಅದಕ್ಕೋಸ್ಕರ ಏನಾದ್ರು ನೀವು ಈ ಸನ್ಸ್ಕ್ರೀನ್ ಹಾಕಿದ್ರ?
ಹಾಂ ಹೌದು, ಸನ್ ಫಿಲ್ಮ್ ಹಾಕಿದ್ದೀವಿ, ಅದು ಸ್ವಲ್ಪ ಕಿತ್ತೋಗ್ತಾ ಇದೆ.
ಹಾ, ಓಕೆ
ತುಂಬ ಬಿಸಿಲಿದ್ದಾಗ ಮೇಲೆ ಕವರ್ ಮಾಡ್ತೀವಿ.
ಓಕೆ ಓಕೆ. ಸಮ್ಮರ್ನಲ್ಲೆಲ್ಲ ಭಾಳ ಬಿಸಿಲು ಅಂತ ಅನ್ಸುತ್ತೇನೋ ಅಲ್ವಾ?
ಹೌದೌದು, ಹಾಂ ಹೌದು.
ಹುಣ್ಣಿಮೆ ದಿನ ಹೆಂಗಿರುತ್ತೆ ಇಲ್ಲಿ? ಒಂದು ಕುತೂಹಲ ನನಗೆ.
ಹುಣ್ಣಿಮೆ ದಿನ ಚಂದ್ರಮ ಇಲ್ಲಿ ಕೂತ್ಕೊಂಡ್ರೆ ಕಾಣ್ತಾನೆ ಹುಣ್ಣಿಮೆ ದಿವಸ,
ಓಕೆ ಓಕೆ.
ಇಲ್ಲೇ ಕುತ್ಕೊಂಡು ನೋಡ್ಬೋದು ಚಂದ್ರ.
ಹಾ, ಬಹಳ ಚೆನ್ನಾಗಿರ್ಬೋದಲ್ಲ?
ಹೌದು,
ತುಂಬಾ ಚೆನ್ನಾಗಿರುತ್ತೆ.
ನಿಮ್ಮ ಊರಲ್ಲೆಲ್ಲ ಬೆಳದಿಂಗಳು ಊಟ ಮಾಡ್ತಾರೆ ಅಂತ ಕೇಳಿದ್ದೀನಿ ನಾನು, ಬಹುಶಃ ನೀವು ಇಲ್ಲಿ.
ನಾವು ಇಲ್ಲೇನೆ ಮಾಡೋದು, ಇಲ್ಲಾಂದ್ರೆ ಮೇಲೆ ಹೋಗಿ ಮಾಡ್ತೀವಿ.
ಓಕೆ ಓಕೆ. ಇಲ್ಲೇ ಬಹಳ ಚೆನ್ನಾಗಿದೆ ಆಕ್ಚುಲಿ ತೊಟ್ಟಿಲೆ ಅಲ್ವಾ?
ಹಾ, ಇಲ್ಲೇನೆ ಕೂತ್ಕೊಂಡು,
ಫಂಕ್ಷನ್ ಆದ್ರೆ ಇಲ್ಲೇ ಸುತ್ತಲೂ ಕುತ್ಕೊಂತೀವಿ.
ಇಲ್ಲಿ ಕೂತ್ಕೊಂಡ್ರೆ ಚಂದ್ರಮ ನಮ್ಗೆ ಅಲ್ಲಿ ಕಾಣ್ತಾನೆ.
ಹಾ, Okay, very nice sir. ಬಹಳ ಸುಂದರವಾದಂಥ ದೇವ್ರ ಮನೆ, ವಿಶಾಲವಾಗಿದೆ. ಇದರ ಡಿಸೈನ್ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಹೌದು, ಅದೇ ಆರ್ಕಿಟೆಕ್ಟ್ ಕೊಟ್ಟಿದ್ದ ಪ್ರಕಾರ ಇಲ್ಲಿ ಓಪನ್ ಇತ್ತು, ಬೆಳಕೆಲ್ಲ ಹೊರಗಡೆಯಿಂದ ಬರೋ ಸಿಸ್ಟಮ್ ಇತ್ತು.
ಹ್ಮ್ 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 ಓಕೆ.
ನಾವು ಅದೊಂದು ಅವಾಯ್ಡ್ ಮಾಡಿ ಕ್ಲೋಸ್ಡ್ ಮಾಡಿದ್ದೀವಿ.
ಓಕೆ.
ಸೇಮ್ ಕಟ್ಟಿದ್ದೀವಿ ಆರ್ಕಿಟೆಕ್ಟ್ ಕೊಟ್ಟಿದ್ದ ಪ್ರಕಾರ. ಇದೊಂದು ಬಿಟ್ಟು ಇನ್ನೆಲ್ಲ ಆಸ್ it is same ಮಾಡಿದ್ದೀವಿ.
ಹ್ಮ್ ಹ್ಮ್ ಓಕೆ ಸರ್, ಈ ಥರದ ತೊಟ್ಟಿ ಮನೆಗಳಲ್ಲಿ ಏನಾದರೂ ಮೇಂಟೆನೆನ್ಸ್ ಅಡಿಷನಲ್ ಇರುತ್ತಾ? ಹಂಗೇನಾದರೂ ನಿಮಗೆ ಅನುಭವಕ್ಕೆ ಬಂದಿದೆಯಾ?
ಅದೇ ನೀರು ಒಳಗಡೆ ಬಂದರೆ ಸ್ವಲ್ಪ ಪಾಚಿ ಗೀಚಿ ಕಟ್ಕೋಬೋದು, ಬಟ್ ಅದು ಬಿಟ್ಟರೆ ನೀರು ಒಳಗಡೆ ಬರಲ್ಲ.
ಬಟ್ ನಿಮ್ಮಲ್ಲಿ ನೀರು ಒಳಗೆ ಬರೋದಿಲ್ಲ.
ಅದು ಬಿಟ್ಟರೆ ಬೇರೆ ಹಾಗೇನಿಲ್ಲ.
ಸೊ ಆಸ್ it is ಹಂಗೇನಿಲ್ಲ ಅಲ್ಲ? ಅಂದ್ರೆ ಈ ತರ ಸ್ವಲ್ಪ ಓಪನ್ ಓಪನ್ ಜಾಸ್ತಿ ಅಲ್ಲ, ಇಲ್ಲಿ ಗೋಡೆಗಳು ಕಮ್ಮಿ.
ಹೌದೌದು,
ಸೊ ನಿಮಗೆ ಧೂಳು ಅಥವಾ ಕಸ ಇದೆಲ್ಲ ಜಾಸ್ತಿ ಹಂಗೇನಾರು ಅನ್ಸುತ್ತಾ?
ಇಲ್ಲ, ಆ ಥರ ಏನಿಲ್ಲ, ಆ ಥರ ಏನಿಲ್ಲ.
ಏನಿಲ್ಲ ಅಲ್ಲ? ಓಕೆ,
ಸ್ವಲ್ಪ ದೊಡ್ಡದಿರೋದ್ರಿಂದ ಮೇಂಟೈನ್ ಮಾಡಬೇಕಾಗತ್ತೆ, ಅದು ಬಿಟ್ಟರೆ ಸ್ಪೆಷಲ್ಲಾಗಿ ಏನೂ ಅವಶ್ಯಕತೆ ಇಲ್ಲ.
ರೈಟ್. ಆಮೇಲೆ ಇದು ಕಟ್ಲಿಕ್ಕೆ ಸುಮಾರು ಎಷ್ಟು ಟೈಮ್ ತಗೊಳ್ತು ಸರ್ ನಿಮಗೆ?
ಸುಮಾರು ಒಂದು ವರ್ಷ.
ಅಪ್ಸ್ಟೇರ್ಸ್ನಲ್ಲಿ ಏನು ಒಂದು ರೂಮ್ ಇದೆಯಾ?
ಹಾಂ, ಮೇಲೆ ಒಂದು ಟ್ಯಾಂಕ್ ರೂಮ್ ಬೇಕಲ್ಲ, ಸೇಮ್ ಮಾಸ್ಟರ್ ಬೆಡ್ರೂಮ್ ಥರನೇ ಅದೇ ಸೈಜು ಮೇಲ್ಗಡೆ ಒಂದು ಕೊಟ್ಟಿದ್ದೀವಿ.
ಓಕೆ, ರೈಟ್. ಸೊ ನಾವು ಇಲ್ಲಿಂದ ಅಪ್ಸ್ಟೇರ್ಸಿಗೆ ಹೋಗ್ತಾ ಇದ್ದೀವಿ. ಸೊ ನೀವೇನು ಇಲ್ಲಿ ಮೆಟ್ಲಿಗೆ ಬಳಸಿರೋದು ಸರ್ ಇದು?
ಹಾಂ, ಬನ್ನಿ. ಇದು ಗ್ರಾನೈಟ್ ಇದು.
ಸೊ ಇಲ್ಲಿಂದ ಬಂದರೆ ಇಲ್ಲಿ ಒಂದು ರೂಮ್ ಇದೆ, ಹಾಗೇನೆ ಹೊರಗಡೆಗೆ ಎಕ್ಸಿಟ್ ಇಲ್ಲಿಂದ ಇದೆ ಟೆರೇಸಿಗೆ.
ಹಾಂ, ಇದು ರೀ. ಹಾಂ, ಹೌದು, ಸೇಮ್ size, size same.
ಸೊ ಇದೊಂದು same size, master bedroom ಎಷ್ಟಿದೆ ಅದೇ ಸೈಜ್.
ಹೌದು ಹೌದು.
ಅದೇ ಥರ ಇದೊಂದು ಅಟ್ಯಾಚ್ಡ್ ಟಾಯ್ಲೆಟ್ ಬಾತ್ರೂಮ್ ಇರುವಂಥ ಒಂದು ರೂಮ್ ಇದು.
ಹಾಂ, ಈ ಕಡೆ ತಗೊಳ್ಳಿ.
ಇಲ್ಲಿ ಡ್ರೆಸ್ ಮಾಡ್ಕೊಳ್ಳೋದಕ್ಕೂ ಕೂಡ ಅನುಕೂಲ ಆಗೋ ಥರ ಮಾಡಿದ್ದಾರೆ.
ಹ್ಞೂ, ಹಾಂ,
ಸ್ನೇಹಿತರೆ, ಈ ಥರ ಇರುತ್ತೆ ತೊಟ್ಟಿಯ ಮೇಲ್ಭಾಗ, ಈ ಥರ ಇರುತ್ತೆ. ಸೊ ಒಂದು ಸ್ಟೆಪ್ ಮೇಲೆ ಕೊಟ್ಟು ಅದರಲ್ಲಿ ಟಫ್ ಅಂಡ್ ಗ್ಲಾಸನ್ನು ಕೊಟ್ಟಿದ್ದಾರೆ. ಸರ್, ಭಾಳ ಸುಂದರವಾದ ಮನೆ, ವಿಶಾಲವಾದ ಮನೆ, ಒಳ್ಳೆ ಸನ್ಲೈಟ್ ಇದೆ. ಸೊ ಆಲ್ಮೋಸ್ಟ್ 3 ವರ್ಷ ನೀವು ಇಲ್ಲಿ ಜೀವನ ಮಾಡಿದ್ದೀರಿ.
ಹ್ಞೂ,
ಹೇಗಿದೆ ಸರ್ ಒಳಗಿನ ವಾತಾವರಣ? ಸ್ವಲ್ಪ ಬಿಸಿ ಜಾಸ್ತಿ ಅಂತ ಅನ್ಸುತ್ತಾ, ಬೆಳಕು ತುಂಬ ಜಾಸ್ತಿ ಅಂತ ಅನ್ಸುತ್ತಾ?
ಹೌದು
what exactly ನಿಮ್ಮ ಒಂದು ಅನುಭವ?
ಹೌದು, ಸ್ವಲ್ಪ ಓಪನ್ ಏರಿಯಾ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಬಿಸಿಲು ಕಾಲದಲ್ಲಿ ಸ್ವಲ್ಪ ಹೀಟ್ ಇದೆ.
ಹ್ಮ್ ಹ್ಮ್
ಅದನ್ನ ಮೇಲೆ ಕವರ್ ಮಾಡ್ತೀವಿ ನಾವು.
ಹ್ಮ್
ಕವರ್ ಮಾಡಿದಾಗ ಬೇಸಿಗೆ ಕಾಲದಲ್ಲಿ ಕವರ್ ಮಾಡ್ತೀವಿ, ಅದು ಅವಾಗ ಸ್ವಲ್ಪ ವೈಡ್ ಆಗುತ್ತೆ.
ಓಕೆ ಓಕೆ.
ಮತ್ತು ಮೇಲೆ ಏನು ಮನೆ ಇಲ್ಲ, ಹಾಗಾಗಿ ಸ್ವಲ್ಪ ಹೀಟ್ ಇದೆ.
ಸೊ ಈ ಥರದ ಮನೆ ಕಟ್ಟುವ ಒಂದು ಆಸಕ್ತಿ ಇರೋರಿಗೆ ನಿಮ್ದೊಂದು ಸಲಹೆ ಏನು? ಯಾಕೆಂದ್ರೆ ನೀವು ಇದರ ಸಾಧಕ ಬಾಧಕ ನೋಡಿದ್ದೀರಿ.
ಅಲ್ಲ, ಕಟ್ಟಿಸ್ಬೋದು, ಅವ್ರವ್ರ ಇಂಟ್ರೆಸ್ಟು.
ಹ್ಮ್
ಮತ್ತು ಏರಿಯಾ ಸ್ವಲ್ಪ ದೊಡ್ಡದಾಗಿದ್ರೇ ಚೆನ್ನಾಗಿ ಬರುತ್ತೆ.
ಹ್ಮ್
ಈಗ 30-40ನಲ್ಲಿ ಕಟ್ತೀನಿ ಅಂದರೆ ಸ್ವಲ್ಪ ಬರಲ್ಲ ಅದು, ಟೈಟ್ ಆಗುತ್ತೆ.
ಹ್ಮ್ ಟೈಟ್ ಆಗ್ಬೋದು ಅಲ್ವಾ? ಹ್ಮ್ ರೈಟ್
ಓಪನ್ ಎಲ್ಲ ಕೊಟ್ಟು ಮತ್ತು ರೂಮ್ ಎಲ್ಲ, ಹಾಲು ರೂಮು ಎಲ್ಲ ಮಾಡೋದು ಸ್ವಲ್ಪ ಕಷ್ಟ.
ರೈಟ್.
ಸ್ವಲ್ಪ ದೊಡ್ಡ ಜಾಗ ಇದ್ದರೆ ಮಾಡ್ಬೋದು.
ಹ್ಮ್ ಸೊ ಒಂಥರ ಈ ಕಾಂಟೆಂಪರರಿ ಸ್ಟೈಲ್ನಲ್ಲಿ ತೊಟ್ಟಿ ಮನೆ ಕಟ್ಟೋರಿಗೆ ಒಂದು ಮಾದರಿಯಾಗಿದೆ ಈ ಮನೆ. ಈ ಮನೆಯ ಒಂದು ಪ್ರಾಜೆಕ್ಟ್ ಕಾಸ್ಟ್ ಎಷ್ಟಾಯಿತು ಸರ್?
ಅದೇ ಅರೌಂಡ್ 50 ಲ್ಯಾಕ್ಸ್ ಆಗಿದೆ.
50 lakhs.
ಹಾಂ,
ಸೊ ನೀವು ಭಾಳ ರೀಸನೇಬಲ್ ಕಾಸ್ಟಿಗೆ ಕಂಟೈನ್ ಮಾಡಿದ್ರಿ.
ಹೌದು.
ಹೇಗೆ ನೀವು 50 ಲ್ಯಾಕ್ಸಲ್ಲಿ ಇಷ್ಟು ದೊಡ್ಡ ಮನೆಯನ್ನು ಕಟ್ಟಲಿಕ್ಕೆ ಸಾಧ್ಯ ಆಯಿತು?
ಅದೇ ಕಾಂಟ್ರಾಕ್ಟರ್ ನಮ್ಮ ಭಾವಮೈದ ಇದ್ದಿದ್ದರಿಂದ ಒಂದು ಸ್ವಲ್ಪ ಅನುಕೂಲ ಆಗಿದೆ. ಮತ್ತು ಕಾಸ್ಟ್ ಸೇವಿಂಗ್ ಮಾಡಿದ್ದೀವಿ, ಎಲ್ಲೆಲ್ಲಿ ಸಾಧ್ಯನೋ ಅಲ್ಲೆಲ್ಲ ಮಾಡಿದ್ದೀವಿ.
ರೈಟ್. ಬಹಳ ಸುಂದರವಾದಂಥ ಒಂದು ಮನೆ ನಮ್ಮ ವೀಕ್ಷಕರಿಗೆ ಒಂದು ಹೋಮ್ ಟೂರಿಗೋಸ್ಕರ ತೆರೆದಿಟ್ರಿ. ನಿಮಗೂ ನಿಮ್ಮ ಶ್ರೀಮತಿಯವರಾದ ಗೌರಿ ಬಿರಾದಾರ್ ಅವರಿಗೂ ನಮ್ಮ ವೀಕ್ಷಕರ ಪರವಾಗಿ ಧನ್ಯವಾದಗಳು.
ಹಾಂ, thank you.